ನಿಮ್ದು
ಫಸ್ಟ್ ಸ್ಟ್ಯಾಂಡರ್ಡ್.
ಡಾರ್ಮೆಟ್ರಿ ಯಾವುದು? First dormitory. ಏನ್ ಹೆಸರು?
ಏ ಗಂಗಾ,
ಪೇಂಟ್ ಆಗಿದೆಯಾ?
ಗಂಗಾ ಕಾವೇರಿ ಅಂತ
ಕೆಲವು ರೂಮ್ ಮಾತ್ರ ಪೇಂಟ್ ಆಗಿದೆ.
ನೋಡ್ಕೊಂಬರ.
ಈಗ ನಾನು ಆ ಕಡೆ ಹೋಗಿದ್ದೆ, ಅಲ್ಲೊಂದಿಷ್ಟು ಪ್ರಾಬ್ಲಮ್ ನೋಡಿದೆ.
ಗಂಗಾ ಇದು
ನಿಮ್ಮನ್ನೆಲ್ಲ ಯಾಕೆ ಸೇರಿಸಿದ್ರು ಅಂದ್ರೆ ಪಾಪ ಅವರು
ಈ ಗಂಗನಿಲಯ ಕಣ್ಲೆ.
ಗಂಗಾ.
ಹೇಳಿಲ್ಲ ಈ ವಿಷಯನ, ನೀವು ಹೇಳ್ಬೇಕೀಗ, ನೀವು ಜವಾಬ್ದಾರಿ ತಗೊಬೇಕು.
ಓಯ್,
ಹಾಗಾಗಿ ನಿಮಗೆ ಹೇಳ್ತಾ ಇರೋದು. ಒಂದು ನಮ್ ಕಡೆಯಿಂದ ಗ್ರಾಮ ಪಂಚಾಯತಿ ಕಡೆಯಿಂದ ಏನೇನ್ ಆಗ್ಬೋದು ಅಂತ ನೋಡಿದ್ವು, ಸರ್ ಹತ್ರ ಮಾತಾಡಿದೀವಿ. ನಿಮಗೆ ಏನ್ ಪೌಡರ್ ಕೊಡ್ತಾ ಇದಾರಲ್ಲ, ಕುಡಿಯೋ ಕಾಲಿನ ಪೌಡರ್ ಕೊಡ್ತಾ ಇದಾರಲ್ಲ, ಅದು ಮಿಲೆಟ್ಸ್ ಏನ್ ಪ್ರೋಟೀನ್ ಪೌಡರ್, ಅದು ಏನೋ ಪ್ರಾಬ್ಲಮ್ ಇದೆ, ನಮಗೆ ಹೊಟ್ಟೆ ನೋವು ಬರ್ತಾ ಇದೆ, ವಾಮಿಟ್ ಆಗ್ತಾ ಇದೆ ಅಂತ ಕೆಲವ್ರು ಹೇಳಿದ್ರು ನನಗೆ. ಹಾಗಾಗಿ ಹೇಳ್ತೇನೆ, ಆ ತರ ನೋವಿದೆ, ಹೊಟ್ಟೆ ನೋವಿದೆ, ಅದು ಆಗದೇ ಇಲ್ಲ ಅನ್ನೋದಾದ್ರೆ ಸ್ವಲ್ಪ ಬಿಡಿ ಸರಿ, ನಾನು ಕೇಳ್ಕೊಂಡಿದ್ದೀನಿ, ಅದನ್ನ ಟೆಸ್ಟಿಂಗ್ ಕಳಿಸಿ ಅಂತ ಹೇಳಿದೀನಿ. ಹಾಗೂ ನಮಗೆ ಆಗ್ತಾ ಇಲ್ಲ ಅನ್ನೋದಾದ್ರೆ ನೀವು ಮಾರ್ಜಿನ್ ಕೊಡಿ ಸರ್ ಅಂತ ಕೇಳಿದೀವಿ, ಕುಡಿಯೋದು ಬೇಡ ಅಂತ. ಅವ್ರು ಸರ್ ಹೇಳಿದಾರಂತಲ್ವಾ? ಓಕೆನಾ?
ನಿಮಗೆ ಇಷ್ಟ ಇದ್ರೆ ಮಾತ್ರ
ಇಷ್ಟ ಇದ್ರೆ ಮಾತ್ರ ಮಾಡಿ, ಓಕೆನಾ?
ನಿಂತಿರಲ್ಲ.
ನಿಮಗೆ ಪ್ರಾಬ್ಲಮ್ ಆದ್ರೆ ಬೇಡ.
ಹಾಲು ಬರ್ತಾ ಇದೆ, ಅದು ಮಿಲ್ಕ್ ಇಂದ ಪೌಡರ್ ಇದೆಯಲ್ಲ, ಅದು ಅದು ಏನಾಗಿದೆ, ಏನಾದ್ರು ಕೆಮಿಕಲ್ ಫಾಲ್ಟ್ ಇದ್ದು ನಿಮ್ಗೆ ಹೊಟ್ಟೆ ನೋವು ಬರ್ತಾ ಇದೆ, ಅದನ್ನ ಗಮನಿಸುವಂತ ವ್ಯವಸ್ಥೆನ ಅವ್ರು ಮಾಡ್ತಾರೆ. ನಿಮಗೆ ಅದು ಸರಿಯಾಗೋವರೆಗೂ ನೀವು ಕುಡಿಯೋದು ಬೇಡ, ನಿಮ್ಮ ಆರೋಗ್ಯ ಕೆಡಿಸ್ಕೊಂಬೇಡಿ, ಓಕೆನಾ? ನೆಕ್ಸ್ಟ್ ಇಡ್ಲಿ ಹೇಳಿದ್ರಿ. ಇಡ್ಲಿ ಸುಮಾರು ಜನ ಬೇಡ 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 ಸೋಮವಾರ ಅಂತಾರೆ. ಅವ್ರು ಹೇಳ್ತಾ ಇರೋದು ಎಲ್ಲ ಫ್ರೈ ಮಾಡಿರೋ ಐಟಮ್ಗಳನ್ನೇ ಜಾಸ್ತಿ ಇಷ್ಟಪಡಬೇಡಿ, ಒಂದ್ ಸೋಮವಾರದ ಒಂದು ಮೆನುನಲ್ಲಿ ಬೇರೆ ಇರ್ಲಿ ಅಂತ ಹೇಳ್ತಾರೆ. ಇಡ್ಲಿ ಇಡ್ಲಿ ಚೆನ್ನಾಗ್ ಮಾಡ್ತಿದ್ದಾರೆ ಅಂತ ಹೇಳ್ತಾರೆ. ಇಡ್ಲಿಯಲ್ಲಿ ಏನ್ ತೊಂದರೆ ಇದೆ ಅಂತ ಯಾರ್ಯಾರು ಹೇಳ್ತೀರಾ? ಯಾರು ಒಬ್ರು ಹೇಳಿ ನೋಡೋಣ, ಕೈ ಎತ್ತಿ ನೋಡೋಣ. ಹಾ ಹೇಳಿ, ಅಲ್ಲೇ ಹೇಳಿ, ಅಲ್ಲೇ ಕುತ್ಕೊಂಡು ಹೇಳಿ.
ಸರ್ ಹುಳಿ ಆಗಿರುತ್ತೆ ಸರ್ ಇದು.
ಇಡ್ಲಿ ಹುಳಿ ಆಗಿರುತ್ತೆ, ಹುಳಿ ಸರಿಯಾದ್ರೆ ತಿನ್ಬೋದಾ?
ಸಾಂಬಾರ್ ಬೇಡ ಚಟ್ನಿ,
ಸಾಂಬಾರ್ ಬೇಡ,
ಒಬ್ರು ಒಬ್ರು ಕೈ ಎತ್ತಿ
ಸಾಂಬಾರ್ ಬೇಡ ಚಟ್ನಿ,
ಹೇಳಿ.
ಸರ್ ಬೆಂದಿರಲ್ಲ.
ಸಾಂಬಾರ್ ಬೇಡ, ಬೇಡ ಸಾಂಬಾರ್.
ಬೆಂದಿರಲ್ಲ. ನೆಕ್ಸ್ಟ್
ಸಾಂಬಾರ್ ಬೇಡ.
ಸಾಂಬಾರ್ ಚೆನ್ನಾಗಿರಲ್ಲ. ಓಕೆ, ನೆಕ್ಸ್ಟ್ ಅದೆಲ್ಲ ಸರಿಯಾದ್ರೆ ಇಡ್ಲಿ ತಿಂತೀರಾ? ಅಲ್ಲ, ಇಡ್ಲಿ ಸರಿಯಾದ್ರೆ ಸಾಂಬಾರ್ ಸರಿಯಾದ್ರೆ ತಿಂತೀರಾ?
ಅಯ್ಯೋ,
ಸರಿಯಾಗುತ್ತಪ್ಪ, ಇಡ್ಲಿ ಸೂಪರ್ ಆಗುತ್ತೆ, ಅಮ್ಮ ಮಾಡಿದ ಇಡ್ಲಿದಂಗೆ ಇರುತ್ತೆ, ತಿನ್ನಕ್ ರೆಡಿ ಇದ್ದೀರಾ? ಒಂದ್ ನಿಮಿಷ ಹೇಳಕ್ ಕೇಳಿ,
ಸ್ಟ್ರಾಂಗ್ ಇದ್ದಾಳೆ ಶ್ರೇಯಾ, ನನಗೆ ಗೊತ್ತೇ ಇರಲಿಲ್ಲ.
ಒಂದ್ ವಾರ ಚೆನ್ನಾಗ್ ಮಾಡ್ತಾರೆ, ಮಾ ಮುಂದಿನ ವಾರ ಅದೇ ತರ ಮಾಡಿದ್ರೆ.
ನಾನು ಹೇಳ್ತಾ ಇರೋದು, ನಾವು ಬರ್ತಿರ್ತೀವಿ, ಅಟ್ಲೀಸ್ಟ್ ನಮ್ಮ ನಂಬರ್ಗಳನ್ನ ಡಿಸ್ಪ್ಲೇ ಮಾಡಕ್ ಸರಿ ಹೇಳಿದೀವಿ. ಇಡ್ಲಿ ಚೆನ್ನಾಗಿಲ್ಲ, ಹಂಗರು ಚೆನ್ನಾಗ್ ಬರ್ತಾ ಇಲ್ಲ ಅಂದ್ರೆ ಬೇಡ, ಓಕೆನಾ? ಒಂದ್ಸರಿ ಟ್ರೈ ಮಾಡ್ಬೋದಾ? ಇಡ್ಲಿ ರನ್ನಿಂಗ್ ಇರುತ್ತೆ, ಸರಿ ಇಲ್ಲ ಅಂದ್ರೆ ರಿಜೆಕ್ಟ್ ಆಗುತ್ತಾ? ಓಕೆ, ಎಲ್ಲಾ ಇದ್ರಲ್ಲೂ ಕೂಡ ಇವಿಲ್ಲ, ವೆಂಟಿಲೇಟರ್ಗಳಿಲ್ಲ. ಅಲ್ಲಿ ತದಿಮು ಇನ್ನೊಂದು ಮತ್ತೊಂದು ಫಿಕ್ಸ್ ಸೊಳ್ಳೆ ಬರ್ತಾ ಇದೆ. ಓಕೆ, ಅದನ್ನ ಟೆಂಡರಿಂಗ್ ಆಗಿದೆ ಅಂತೆ, ಅರವತ್ನಾಲ್ಕು ಲಕ್ಷಕ್ಕೆ ಆಗಿದೆ ಪೇಂಟಿಂಗ್ ಎಲ್ಲ ಮಾಡೋದಕ್ಕೆ, ಅದು ಅವ್ರು ನಿಭಾಯಿಸ್ಬೇಕು, ಅದು ಮಾಡ್ತಾರೆ. ನಮ್ ಕಡೆಯಿಂದ ಆ ಸ್ಟ್ರೀಟ್ ಲೈಟ್ ಏನಿದೆಯಲ್ಲ, ಬೀದಿ ದೀಪ ಏನಿದೆಯಲ್ಲ, ಅದಕ್ಕೆ ಬಲ್ಬ್ ಹಾಕೋ ಜವಾಬ್ದಾರಿ ನಾವು ತಾಂತೀವಿ, ಮಾಡ್ಕೊಡ್ತೀವಿ. ದೋಬಿಘಾಟಲ್ಲಿ ನೆಲ್ಲಿಗಳು ಮುರಿದಿದೆ ಅಂತಾರೆ. ಯಾಕೆ ಮುರಿದಿದೆ ಅಂದ್ರೆ ನಮ್ಮ ಹುಡುಗ್ರೆ ಅದ್ರ ಮೇಲೆ ಬಟ್ಟೆ ಹಾಕ್ಬಿಟ್ರು ಮುರಿದೋಯ್ತು, ಬಿಸಿಲಲ್ಲಿ ಇರುತ್ತೆ ಅಂತ. ನಂದಲ್ವಾ ಸೆಟ್ ಅದು, ನಂದಲ್ವಾ ಅದು, ನಮ್ ದುಡ್ಡಲ್ವಾ ಅದು, ಮುರಿಬಾರ್ದಲ್ವಾ? ನಮ್ಮನೆ ಮುರಿತೀವಾ? ಓಕೆ, ಅದನ್ನು ರೆಡಿ ಮಾಡಿಸ್ಕೊಡ್ತೀವಿ. ಇನ್ನೊಂದ್ಸರಿ ಮುರಿಬಾರ್ದು, ಓಕೆನಾ? ಓಕೆನಾ? ನೆಕ್ಸ್ಟ್ ಇನ್ನೊಂದು ವಿಚಾರ, ಕ್ಲೀನಿಂಗ್ ಬಂದ್ರೆ ಪ್ಯಾಡ್ ಅಂತ ಏನೋ ಪ್ರಾಬ್ಲಮ್ ಇದೆ, ಅದನ್ನ ಒಂದ್ ಕಡೆ ಹಾಕಲ್ಲ, ಒಂದು ಶೌಚಾಲಯದೊಳಗೆಲ್ಲೋ ಹೋಗೋದು, ಬ್ಲಾಕ್ ಆಗೋದು, ಅದು ಬಹಳ ಸಮಸ್ಯೆ ಆಗ್ತಾ ಇದೆ ನಮಗೆ ಅಂದ್ರು. ಸರ್ ನಾನ್ ಗ್ಯಾರಂಟಿ ಕೊಡ್ತೀನಿ, ನಮ್ಮ ಹುಡುಗರು ಹಂಗ್ ಮಾಡಲ್ಲ ಅಂತ ಹೇಳಿದೀನಿ. ಸರಿಗೆ ನೀವು ಇದನ್ನ ಮಾಡ್ಕೊಡಿ, ಏನ್ ಹೇಳಿ, ಹಾಲಿಂದು ಇಡ್ಲಿದು ಇವೆಲ್ಲಾನು ಕೂಡ ಸರಿ ಮಾಡ್ಕೊಡಿ, ನಾನು ಅದನ್ನ ಮಾಡಿಸ್ಕೊಡ್ತೀನಿ. ನಮ್ಮ ಹುಡುಗರು ಒಪ್ಕೊಂತಾರೆ, ಹೇಳಿದ್ರೆ ಕೇಳ್ತಾರೆ, ಇಲ್ಲ ಹೇಳಿದ್ ಕೇಳಲ್ಲ ಅನ್ನೋ ರೀತಿ ಆಗ್ಬಿಡಿದಿರಾ ಅಂತ ಅನಿಸ್ತಾ ಇದೆ. ಕೇಳ್ತೀರಿ ಅನ್ನೋದಾದ್ರೆ ಓಕೆನಾ? ಎಲ್ಲಿ ವಿಲೇವಾರಿ ಮಾಡಕ್ ಹೇಳಿದ್ರೆ ಅಲ್ಲಿಗೆ ಮಾಡ್ಬಿಡಿ, ಜವಾಬ್ದಾರಿ ತಗೊಬೇಕಲ್ವಾ? ಈಗ ಆ ಹಾಸ್ಟೆಲ್ ನಾನು ಹೇಳಿಲ್ಲ, ಇಲ್ಲಿ ಬಂದಾಗ ಗೊತ್ತಾಯ್ತು, ಆ ಕಡೆ ರೂಮಲ್ಲಿ ಇರೋರಿಗೆ ಗೊತ್ತಿಲ್ಲ. ಅಲ್ಲಿ ಎಷ್ಟು ಜನ ಇದಾರೆ? ಅಲ್ಲೊಂದ್ ನೂರೈವತ್ತು ಜನ ಇದಾರೆ, ನೂರ ನೂರೈವತ್ತು. ಅವ್ರಿಗೆ ನೀವು ನೀವು ಹೇಳ್ತೀರಾ ಜವಾಬ್ದಾರಿ ತಗೊಂಡು, ಇಂಥ ಜಾಗ ಮಾಡಿದರೆ ಇಂಥ ಜಾಗಕ್ಕೆ ನಾವು ಹಾಕ್ಬೇಕು ಅಂತ. ನಾವು ನಿಜವಾಗಿ ಕೂಡ ಶಿಕ್ಷಕರು ಹೇಳಿದ್ದು ಅಥವಾ ಇನ್ಯಾರೋ ಟೀಚರ್ಸ್ ಹೇಳಿದ್ದನ್ನ ಮಾಡ್ತೀನಿ ಅಂತ ಆಗುತ್ತಲ್ವಾ? ಒಳ್ಳೆ ವಿದ್ಯಾರ್ಥಿಗಳಲ್ವಾ, ಮಾಡ್ತೀರಾ. ನೆಕ್ಸ್ಟ್ ಶೌಚಾಲಯಗಳಲ್ಲಿ ಕೆಲವು ನಲ್ಲಿ ಇಲ್ಲ, ಮತ್ತೆ ವಾಷಿಂಗ್ ಪ್ರಾಬ್ಲಮ್ ಇದೆ ಅಂತ ನೋಡಿದೆ, ಕ್ಲೀನಿಂಗ್. ಅದಕ್ಕೆ ಸಂಬಂಧಪಟ್ಟಂತೆ ಒಂದು ಮಷೀನ್ ಅನ್ನು ಕೊಡಿಸ್ತೀವಿ, ಅವ್ರ ಮಷೀನ್ ಅಲ್ಲಿ ಕ್ಲೀನ್ ಮಾಡ್ತಾರೆ ಇನ್ನು ಮುಂದೆ. ಓಕೆನಾ? ಆಗ್ಬೋದಾ? ನೆಕ್ಸ್ಟ್ ಇನ್ನೊಂದೇನ್ ವಿಷಯ ನಿಮಗೆ,
ಡೋರ್ಸ್ ಡೋರ್ಸ್
ಡೋರ್ಸ್ ಡೋರ್ಸ್ ಅದ ಏನಲ್ಲ, ಅದು ಅರವತ್ನಾಲ್ಕು ಲಕ್ಷದಲ್ಲಿ ಜೇನುಹುಳ ಎಲ್ಲಿಂದ ಬರ್ತದೆ? ಕಟ್ಟಿದಾರ ಜೇನ್ ಕಟ್ಟಿದಾವ, ಅವು ಸುಮ್ ಬಂದ್ಬಿಡ್ತಾವ ಒಳಗೆ. ಅಂದ್ರೆ
ಸರ್
ಓಕೆ, ವೆಂಟಿಲೇಟರ್ ಎಲ್ಲ ಕ್ಲಿಯರ್ ಆದ್ರೆ ಅದು ಕ್ಲಿಯರ್ ಆಗುತ್ತಲ್ವಾ?
ಗೊತ್ತಿಲ್ಲ.
ಈಗ ಯಾವುದೇ ಒಂದು ಪ್ರಾಣಿ ನಾವೇನೋ ತಪ್ಪು ಮಾಡಿದಾಗ ಅದು ಒಳಗ್ ಬರುತ್ತೆ, ನಾವೇನೋ ತೊಂದರೆ ಕೊಟ್ರೆ, ನೀವೇನ್ ತೊಂದರೆ ಕೊಟ್ಟಿಲ್ಲ ಆದ್ರೂ ಬರ್ತಾ ಇದೆ ಅಂದ್ರೆ ನಾವು ಡೋರ್ಗಳಿಲ್ಲ ಇನ್ನೊಂದಿಲ್ಲ, ಅದು ಸರಿಯಾದ ಸರಿಯಾಗುತ್ತಲ್ವಾ? ಈಗ ನಾನು ಅದು ಜೇನ್ ತೆಗ್ಸೋದು ಇನ್ನೊಂದು ಮತ್ತೊಂದಕ್ಕೆ ನೋಡ್ತೀನಿ, ಅದಕ್ಕೇನ್ ಅವಕಾಶ ಇದೆ ಅಂತ, ಅದು ತಗ್ಸಕ್ಕಾದ್ರೆ ಮಾಡ್ತೀನಿ. ಬಟ್ ಅದ ಅಲ್ಲಿ ಸೇಫ್ಟಿ ಜಾಗ ಇರೋದಕ್ಕೆ ಬಂದ್ ಕಟ್ತಾ ಇದೆ. ಈಗ ಚಿರತೆ ಇಲ್ಲಿ ಯಾಕೆ ಬರ್ತಾ ಇದೆ? ಚಿರತೆ ಜಾಗದಲ್ಲಿ ನಾವಿದೀವಿ. ಹಂಗೆ ಕೆಲವೊಂದು ವಿಷಯಗಳನ್ನ ಎಷ್ಟು ಸಾಧ್ಯ ನಾವು ಪ್ರಕೃತಿ ಜೊತೆ, ನಾವು ಅದನ್ನೇ ಹೇಳ್ತಾ ಇರೋದು, ಪ್ರಕೃತಿ ಜೊತೆ ಕನೆಕ್ಟ್ ಆಗ್ಬೇಕು. ಬಟ್ ಅದು ಪ್ರಕೃತಿಗೆ ನಾವು ತೊಂದರೆ ಮಾಡಿದಾಗ ಅದು ವಿಕೃತಿ ಆಗುತ್ತೆ. ಅದನ್ನ ಏನ್ ಸಮಸ್ಯೆ ಇದೆ ಅದನ್ನ ನೋಡ್ಕೊಂತೀವಿ. ಓಕೆನಾ? ಎಲ್ಲದನ್ನು ಕಾಲಮಿತಿ ಒಳಗೆ ಮಾಡೋದಕ್ಕೆ ಟ್ರೈ ಮಾಡ್ತೀವಿ. ನಾಳೆನೇ ಎಲ್ಲ ಏನು ಸಿಂಗಾಪುರ ಆಗುತ್ತೆ ಅಂತ ನಾನು ಹೇಳಲ್ಲ. ಇಂಡಿಯಾ ಇನ್ನೂ ಅದ್ಭುತ ಇಂಡಿಯಾ ಆಗೋದಕ್ಕೆ ನಿಮ್ಮ ಸಹಕಾರ ಬೇಕು, ನಿಮ್ಮ ಸಲಹೆ ಬೇಕು. ನೀವೆಲ್ಲ ಪ್ರಜೆ ಪ್ರಭು ಏನಾಗ್ಬೇಕು ನೀವು? ಪ್ರಭುಗಳಾಗ್ತೀರಾ? ಈ ಹಾಸ್ಟೆಲ್ ನಂದು, ನಾಳೆ ಇನ್ನೊಬ್ರಿಗೆ ಬಿಟ್ಟು ಹೋಗ್ತೀನಿ ನಾನು ಇಲ್ಲಿ. ಈ ಹಾಸ್ಟೆಲ್ನ ಶುಚಿತ್ವ ನಂದು, ಈ ಹಾಸ್ಟೆಲ್ ನಲ್ಲಿ ಏನೋ ಬರಿಬಾರ್ದು
ಎಲ್ಲರ ಗೋಡೆ ಮೇಲೆ ನೋಡಿ ಸರ್ ಎಲ್ಲ.
ಅಲ್ವಾ?
ಟಾಯ್ಲೆಟ್ ರೂಮಿಗೆ ಹೋಗ್ತಾರೆ, ಗಿಡಗಳು ಗಿಡಗಳೆಲ್ಲ ಕಿತ್ ಕಿತ್ ಹಾಕ್ತಾರೆ.
ನಂದಲ್ವಾ ಹಾಸ್ಟೆಲ್ ಇದು? ಸಾವಿರಾರು ರೂಪಾಯಿ ಖರ್ಚು ಮಾಡಿರೋದು ಇನ್ನೊಬ್ರು ಓದೋದಕ್ಕಲ್ವಾ? ಜ್ಞಾನ ದೇಗುಲ ಅಲ್ವಾ ಇದು? ಮಾಡ್ತೀರಲ್ವಾ? ಆಮೇಲೆ ಸರಿ ಕೇಳ್ಕೊಂಡಿದೀವಿ, ಒಂದು ಪ್ರೊಜೆಕ್ಟರ್ ಹಾಕಿ ಆ ಹದಿನೈದು ದಿನಕ್ಕೆ ಒಂದ್ಸತಿ ನಾನು ಈಗ ಡಿಸೆಂಬರ್ ಇನ್ ಮುಂದೆ ಪಾಠದ ಪ್ರವಚನಗಳಾದವು, ಮುಂದಿನ ದಿನಗಳಲ್ಲಿ ಒಂದು ಪ್ರೊಜೆಕ್ಟರ್ ಹಾಕಿ ಅವಾರ್ಡ್ ಮೂವಿಗಳನ್ನ ಏನಾದ್ರು ತೋರಿಸಿ, ನಿಮಗೆ ಮನರಂಜನೆನೂ ಬೇಕು ಅನ್ನೋ ಕಾರಣಕ್ಕೆ. ನೀವು ಸಿಸ್ಟಮ್ ಕೇಳಿರಿ, ಕಂಪ್ಯೂಟರ್ ಕಂಪ್ಯೂಟರ್ ನೀವು ಅದ್ರ ಕುತ್ಕೊಂಡು ಬೇರೆ ಏನೋ ನೋಡೋದಲ್ಲ, ಸಿಸ್ಟಮ್ ಕಲಿಯೋದಕ್ಕೆ. ನಿಮಗೆ ಪಾಠ ಮಾಡೋದ್ ಮಾಡ್ತಾ ಇಲ್ವಾ ಸಿಸ್ಟಮ್ ಅಲ್ಲಿ? ಮ್ಯಾಕ್ಸ್, ಎಕ್ಸೆಲ್ ಅವೆಲ್ಲ ಮಾಡ್ತಾ ಇದ್ದಾರಾ? ಇದಾವ? ಅಲ್ಲಿ ಎಷ್ಟು ಸಿಸ್ಟಮ್ ಇದಾವೆ?
ಅಲ್ಲೇ ಎರಡಿರೋದು. ನೂರ್ ನೂರೈವತ್ತು ಜನ, ಎಷ್ಟು ಇನ್ನೂರ ಇನ್ನೂರು ಜನಕ್ಕೆ ಇನ್ನೂರೈವತ್ತು ಜನ ವಿದ್ಯಾರ್ಥಿಗಳಿಗೆ ಎರಡೇ ಸಿಸ್ಟಮ್ ಇರೋದು.
ಇನ್ನೂರ ಐವತ್ತು.
ಅದನ್ನ ನಾನು ಫಾಲೋ ಅಪ್ ಮಾಡ್ತೀನಿ, ಓಕೆನಾ? ಆ ಸಿಸ್ಟಮ್ ಬೇಕು ಅನ್ನೋದು. ಬಟ್ ಸಿಸ್ಟಮ್ ಹೊರತುಪಡಿಸಿ ಮನರಂಜನೆಗಾಗಿ ಒಂದು ಏನು ನಿಮ್ಮಲ್ಲಿ ಪ್ರೊಜೆಕ್ಟ್ ಇದೆ, ಪ್ರೊಜೆಕ್ಟ್ ಅವಾರ್ಡ್ ಮೂವಿ ತೋರ್ಸೋದಕ್ಕೆ ಸರ್ ಹತ್ರ ಕೇಳಿದೀನಿ. ನೀವ್ ಇದನ್ನೆಲ್ಲ ನಿಭಾಯಿಸ್ಕೊಟ್ರೆ ನಾನು ಸರಿ ಸರ್ ಯಾಕೆ ಮಾಡಿಲ್ಲ ಮಾಡ್ಕೊಡ್ರಿ ಅಂತ ನಾನು ಕೇಳ್ತೀನಿ. ಆಗ್ಬೋದಾ? ಒಂದ್ ಹದಿನೈದು ದಿನ ಅಂದ್ರೆ ಡಿಸೆಂಬರ್ ಈಗ ನಿಮಗೆ ಓದೋದಿರುತ್ತೆ, ಅತಿಯಾಗಿ ಅದನ್ನೆಲ್ಲ ಮಾಡೋಕ್ಕಾಗಲ್ಲ. ಮುಂದಿನ ದಿನಗಳಲ್ಲಿ ತಿಂಗಳಿಗೆ ಒಂದ್ ಒಂದು ಅವಾರ್ಡ್ ಮೂವಿ, ನೀವು ಜಾಗೃತ ಆಗಂತ ಅವಾರ್ಡ್ ಮೂವಿ, ಹಂಗಂತ ಬೇರೆ ಬೇರೆ ಮೂವಿಗಳೆಲ್ಲ ಆಗಲ್ಲ, ಓಕೆನಾ? ನಿಮ್ ತಿಳ್ಕ ತಿಳುವಳಿಕೆ ಇರೋಂಥದ್ದು. ನಾವು ಹಾಸ್ಟೆಲ್ ಇದ್ದಾಗ ನಮಗೆ ತೋರಿಸಿದ್ರು, ಹಾಗಾಗಿ ಆ ಒಂದು ಬೇಕು ನಿಮಗೆ ಆ ಮಾಹಿತಿ ಅಂತ ನಾನು ಹೇಳ್ತೇನೆ. ಅದ್ ಮಾಡ್ಬೋದಾ? ಇನ್ ಕಂಪ್ಯೂಟರ್ಗಳು ಏನ್ ಬೇಕು, ಎಲ್ಲಾ ಶಾಲಾ ಕೊಠಡಿಗಳಿಗೆ ಏನ್ ಬೇಕು ಅದನ್ನ ನಾನು ಫಾಲೋ ಅಪ್ ಮಾಡ್ತೀನಿ. ಅಷ್ಟು ಅಷ್ಟು ಸಿಸ್ಟಮ್ ಬೇಕು ಅಂತ ನಾವು ನಾವು ಅರ್ಜಿ ಮಾಡ್ತೀವಿ. ಒಂದಿಷ್ಟು ಸಮಯ ತಾಣುತ್ತೆ. ನೀವೆಲ್ಲರೂ ಕೂಡ ನಿಮ್ ನಿಮ್ ಜವಾಬ್ದಾರಿ ತಾಳಿ. ಶೌಚಾಲಯ ನಿಮ್ ಜವಾಬ್ದಾರಿ, ಊಟದ್ದು ನಿಮ್ ಜವಾಬ್ದಾರಿ. ಆಮೇಲೆ ಏನು ಬಾಳೆಹಣ್ಣು ಕೊಡ್ಬೇಕಾದ್ರೆ ತುದಿ ಬಾಳೆಹಣ್ಣು ಬಂತು ನನಗೆ, ಬಡೆ ಬಾಳೆಹಣ್ಣು ಬಂತು ಅಂತ ಕಿತ್ತಾಡೋದು ಇದೆ. ಊಟದ ಕಡೆ ಜಾಸ್ತಿ ಕಾನ್ಸಂಟ್ರೇಟ್ ಮಾಡಿದ್ರೆ ಇದು ಕೆಟ್ಟೋಗಂತ ಚಾನ್ಸಸ್ ಇರುತ್ತೆ, ಗೊತ್ತಾಯ್ತಾ? ಎಷ್ಟೋ ಜನಕ್ಕೆ ತಿನ್ನಕ್ ಅನ್ನ ಇಲ್ಲ. ನೀವ್ ಹಂಗಂತ ಅನ್ನ ಇಲ್ದಂಗಿರ್ರಿ ಅಂತ ಹೇಳ್ತಾ ಇಲ್ಲ. ಒಂದಿನ ನೀವೇ, ಏ ನಾನು ಇವತ್ತು ಒಳ್ಳೆ ಬಾಳೆಹಣ್ಣು ದಪ್ಪಕ್ ಸಿಕ್ಕಿತ್ತಪ್ಪ, ನೀನ್ ಇವತ್ತು ಸಣ್ಣ ತಿಂತಾ ಇದೀಯಾ ತುದಿ ಬಾಳೆಹಣ್ಣು, ಏ ಹಂಗಾರೆ ನನಗೆ ಇವತ್ತು ಕೊಡು, ನೀನ್ ಹತ್ತಾಗ. ನಾವು ನಾವು ಬದಲಾದ್ರೆ ಎಷ್ಟು ಬದಲಾಗ್ಬೋದು ಹೇಳ್ರಿ? ಆಗ್ಬೋದಾ? ಅಲ್ಲೆಲ್ಲ ಗುದ್ದಾಡ ಆಗೋದಿಲ್ಲ. ಫಿಲ್ಟರ್ ನೀರು ಒಂದು ಡ್ರಮ್ಮಿಗೆ ಏನೋ ತುಂಬಿಸ್ತಾ ಇದಾರಂತೆ. ಇನ್ನೊಂದ್ ಎರಡ್ ಮೂರು ಫಿಲ್ಟರ್ ಏನಾದ್ರು ಬೇಕು ಅನ್ನೋದಾದ್ರೆ ಅದು ನೀರನ್ನು ಒದಗಿಸ್ತಾ ಇದೀನಿ ಅಂತ ಹೇಳ್ತಿದ್ದಾರೆ. ನೀರನ್ನು ತಾಂಬರಕ್ ನಿಮ್ಗೆ ಏನಾದ್ರು ತೊಂದರೆ ಆಗ್ತಾ ಇದೆಯಾ? ಹೇಳಿ ಹೇಳಿ. ಹಾ, ಆ ಕಡೆ ಹಾಸ್ಟೆಲ್ ಈ ಕಡೆಗೆ ಬರ್ತಾರೆ.
ಸರ್,
ಬರ್ಲಿ ಬಿಟ್ ಅಲ್ಲಿ ಕೊಡೋರು
ಓಕೆ,
ಇನ್ನೊಂದು ಫಿಲ್ಟರ್
ಬರ್ಲಿ.
ಇನ್ನೊಂದು ಫಿಲ್ಟರ್ ಬೇಕಾಗತ್ತೆ.
ಹಾಕ್ಸ್ಕೊಡ್ರಿ ಅಂತ ಕೇಳ್ತಿದ್ದಾರೆ.
ಹಾ, ಬಿಸಿ ನೀರಿಂದ ಹೇಳಿದ್ರೆ ಸೋಲಾರ್ದು ಈ ವಾತಾವರಣಕ್ಕೆ ಬರಲ್ಲ, ಬಟ್ ಸೋಲಾರ್ ಇದೆ ಅಂತೆ, ರನ್ ಆಗ್ತಾ ಇದೆ, ಇಲ್ಲಿದೆ, ಆ ಕಡೆ ಇಲ್ಲ ಅಂತದಾರೆ.
ಗೀಸರ್
ಓಕೆನಾ? ಅದ್ರ
ಸೋಲಾರ್ ಎರಡು ಕಡೆ ಇದೆ ಸರ್, ಅದೇ ಬೇಸಿಗೆ ಕಾಲದಲ್ಲಿ ಮಾತ್ರ ನೀರು ಬರುತ್ತೆ.
ಗೀಸರ್ ಕೆಟ್ಟೋಗಿದೆ. ಗೀಸರ್ ಕೆಟ್ಟೋಗಿದೆ.
ಓಕೆ, ಅಲ್ಲಿ ಅಲ್ಲೂ ಇದೆಯಾ?
ಇದೆ ಇದೆ
ಬೇಸಿಗೆಲ್ ಪ್ರಾಬ್ಲಮ್ ಆಗುತ್ತೆ.
ಇದೆ ಸೋಲಾರ್ ನೀರು ಅಲ್ಲಿ ಬರ್ತಾ ಇಲ್ಲ, ಈ ಕಡೆ
ಸೋಲಾರ್ ಇದೆ ಸೋಲಾರ್.
ಅದೊಂದು ಒಂದು ಬಾಯ್ಲರ್ ಇದೆ ಅಂತೆ.
ಹಾಸ್ಟೆಲ್ ಮಾತ್ರ ಸೋಲಾರ್ ನೀರು ಬರುತ್ತೆ ಮೇಡಮ್.
ಹಾ,
ಆಮೇಲೆ ನಿಮ್ ಪೋಷಕರಿಂದಾನೇ ಕಲೆಕ್ಟ್ ಮಾಡಿರೋದು ಒಂದು ಗೀಸರ್ ಇದೆ, ಅದು ಸರಿಯಾಗಿ ವರ್ಕ್ ಆಗ್ತಾ ಇಲ್ಲ.
ಅಲ್ಲಿ ಸೋಲಾರ್ ಯಾಕೆ ಯೂಸ್ ಆಗ್ತಿಲ್ಲ, ಅದು ಏನು ಹಾಳಾಗಿತ್ತೋ ಗೊತ್ತಿಲ್ಲ.
ಅದೇನ್ ಗೊತ್ತಾ,
ಗೀಸರ್
ಕೆಲವೊಂದು ಸ್ವಿಚ್ಗಳು
ಮೊದ್ಲೇ
ಕೆಟ್ಟೋಗಿದೆ.
ಹೋಗಿದಾವೆ, ಕೆಲವೊಂದು ಲೈಟ್ಗಳು ಹೋಗಿದಾವೆ.
ಟ್ಯಾಪೇ ಕೊಡ್ಬಾರ್ದು. ವಾರಕ್ಕೆ ಒಂದಿನ ಆದ್ರೂ ಆನ್ ಮಾಡ್ತೀವಿ.
ಅವನ್ನ ನಮ್ಮ
ವಾರದಲ್ಲಿ ಏನಾದ್ರು
ಗೀಸರ್ ಕೆಟ್ಟೋಗಿದೆ.
ಬಂದು ಕೆಲವ್ರು ಮಾಡ್ತಾರೆ, ಸರಿ ಮಾಡ್ತಾರೆ.
ನೀರು ಕೊಟ್ರೆ ತರ್ಟಿ ಅಂತಂದ್ರೆ ಹೋಯ್ತು.
ನೀವ್ ಎಲ್ಲೆಲ್ಲಿ ಹೋಗಿದೆ ಅಂತ
ಗೀಸರ್.
ಹಂಗಾಗಿ
ಹೇಳಿದ್ವಿ, ಗೊತ್ತಾಯ್ತಲ್ಲ? ನಿಮ್ಮ ಸ್ಟಾಫಿಗೆ ಹೇಳಿದ್ರೆ ಅದನ್ನ ಬಂದು ರೆಡಿ ಮಾಡ್ಕೊಡ್ತಾರೆ ಸದ್ಯಕ್ಕೆ. ಅದನ್ನೆಲ್ಲ ನಾವು ಅಂದ್ರೆ ನಿಮಗೇನ್ ಟೆಂಡರ್ ಕೊಟ್ಟಿದ್ದಾರೆ ಅವ್ರು ಮಾಡ್ಬೇಕು. ಬಟ್ ಅವ್ರು ಮಾಡೋದ್ರೊಳಗೆ ನೀವು ಕರೆಂಟ್ ಹೊಡ್ಸ್ಕೊಂಬಾರ್ದು, ಇನ್ನೊಂದ್ ಮಾಡಬಾರ್ದು ಅಂತೇಳಿ ನಾವು ಮಾಡಿಸ್ಕೊಡ್ತೀವಿ. ಆಗ್ಬೋದಾ? ನಾವು ಅಂದ್ರೆ ಗ್ರಾಮ ಪಂಚಾಯತಿ, ನನ್ನ ಮನೆ ದುಡ್ಡಲ್ಲ. ಯಾರ ದುಡ್ಡು? ಯಾರ್ದು ಗ್ರಾಮ ಪಂಚಾಯತಿ?
ನಮ್ದು ನಮ್ದು ನಮ್ದು.
ಸರ್ಕಾರ ಅಂದ್ರೆ ಯಾರು?
ನಾವು.
ಪ್ರಜೆ. ಪ್ರಭು ಆಗೋದು ಯಾವಾಗ? ಜವಾಬ್ದಾರಿ ತಗೊಂಡಾಗ. ಜವಾಬ್ದಾರಿ ತಗೊಂತೀರಾ? ಏನೋ ಒಂದು ವಿಲೇವಾರಿ ಮಾಡೋದಿದೆ, ಅದು ಒಂದು ಕಸ, ಒಂದು ಪೇಪರ್, ಒಂದು ಪೇಪರ್ ರೆಡಿ ಆಗಕ್ಕೂ ಎಷ್ಟು ಮರ ವೇಸ್ಟ್ ಆಗ್ತಾ ಇದೆ ಗೊತ್ತಾ? ಹೆಂಗ್ ಬೇಕಂಗ್ ಹರಿತೀವಿ, ಹೆಂಗ್ ಬೇಕಂಗ್ ಬಿಸಾಕ್ತಿವಿ. ಅಲ್ಲ, ನಮ್ ನಮ್ಮ ವಾತಾವರಣ ಶುಚಿತ್ವವಾಗಿ ಇಟ್ಕೊಬೇಕು. ಅಲ್ಲಿ ಯಾರೋ ಒಬ್ರು ಒಂದು ಗಲೀಜ್ ಪೇಪರ್ ಹಾಕಿದ್ರೆ ಒಂದು ಡಸ್ಟ್ಬಿನ್ ಸೇರಿಸ್ಬೇಕಾದ್ರೆ ನನ್ನ ಜವಾಬ್ದಾರಿ. ಕೆಲವೊಂದಿದೆ, ಮನುಷ್ಯ ಇನ್ನೂ ಕೂಡ ಎಲ್ಲರೂ ಕೂಡ ಮಾನವರಾಗಿ ಬದುಕದಿದೆ. ಜಾತಿ, ಧರ್ಮ, ಮತ, ಪಂಥ ಎಲ್ಲ ಮೀರಿ ಬದುಕದಿದೆ. ನಿಮ್ಮಲ್ಲಿ ನಿಜವಾಗಿ ಭಾರತದ ಭವಿಷ್ಯ ಇದೆ. ನೀವೆಲ್ಲ ಕಿತ್ತೂರು ರಾಣಿ ಚೆನ್ನಮ್ಮನೋ, ಝಾನ್ಸಿ ರಾಣಿ ಲಕ್ಷ್ಮೀಬಾಯಿನೋ, ಹೌದಲ್ವಾ? ನಿಮ್ಮಲ್ಲೊಬ್ಬ ಪಿ ಎಂ ಇದ್ದಾನೆ, ನಿಮ್ಮಲ್ಲೊಬ್ಬ ಸಿ ಎಂ ಇದ್ದಾನೆ, ನಿಮ್ಮಲ್ಲೊಬ್ಬ ಏನೇನೆಲ್ಲ ಅಸಾಮಾನ್ಯ ವ್ಯಕ್ತಿಗಳಿದ್ದಾರೆ ಗೊತ್ತಾ? ಒಳ್ಳೆ ಪೊಲಿಟಿಷಿಯನ್ ಆಗ್ಬೋದು ನೀವು ನಾಳೆ. ಇದೆಲ್ಲ ನಾನು ನೋಡಿ, ಅಂಬೇಡ್ಕರ್ ಅವ್ರ ಸಂವಿಧಾನ ತಂದಾಗ ನಾನು ಇದನ್ನ ಅಲ್ಲಿ ವೇದಿಕೆ ಮೇಲೆ ಹೇಳಕ್ಕಾಗಿಲ್ಲ ಅಂತ ಹೇಳ್ತಾ ಇದ್ದೀನಿ ನಿಮಗೆ. ಸಂವಿಧಾನ ಅಂತ ಕೊಟ್ರಲ್ವಾ, ಅದ್ರ ಪ್ರಕಾರವಾಗಿ ಇದೆಲ್ಲ ನಿಮಗೆ ಸಿಗ್ತಾ ಇರೋದು. ಆ ಸಂವಿಧಾನಕ್ಕೆ ನಾವೇನೋ ಒಂದ್ ದಿವಸ ಓದ್ತೀವಿ, ಅದೇ ವಿಧಿ ತಾಂತೀವಲ್ಲ, ಆ ಅಷ್ಟಲ್ಲ, ಅದ್ರಲ್ಲಿ ಯೋಚನೆ ಮಾಡಿ ನಾವು ಏನೋ ಅದ್ರಲ್ಲಿ ಒಂದು ವರ್ಡ್ ಬರುತ್ತೆ, ಯಾರು ಹೇಳ್ತೀರಾ ಅದ?
ಇಲ್ಲಿ ಮಕ್ಳಿಗೆ ಏನೋ ಹೇಳ್ತಿದ್ರಲ್ಲ, ಹಂಗಾಗಿ ಸ್ವಲ್ಪ ಸ್ವಲ್ಪ ವೆಯ್ಟ್ ಮಾಡ್ರಿ, ಕೇಳಿಸ್ಕೊಳ್ರಿ.
ಸಾಮಾಜಿಕವಾಗಿ, ಆರ್ಥಿಕವಾಗಿ, ಬೇರೆ ಹೇಳಿ ಹೇಳಿ,
ನೀವೇ ಆನ್ ಮಾಡ್ತೀನಿ ಫೋನ. ಹಂಗೆ ಲೈನಾಗಿರ್ರಿ, ಲೈನಾಗಿರ್ರಿ,
ಸಿಂಪಲ್ ಆಗಿ ಹೇಳಿ ಹೇಳಿ ಫಸ್ಟಿಂದಾನೆ ಹೇಳಿ.
ಭಾರತದ ಪ್ರಜೆಗಳಾದ ನಾವು ಭಾರತವನ್ನು ಸಾರ್ವಭೌಮ
ಹ್ಮ್
ಭಾರತದ ಪ್ರಜೆಗಳಾದ ನಾವು
ಭಾರತ.
ಭಾರತವನ್ನು ಸಾರ್ವಭೌಮ, ಸಮಾಜವಾದಿ, ಜಾತ್ಯತೀತ, ಪ್ರಜಾಸತ್ತಾತ್ಮಕ ಗಣರಾಜ್ಯವನ್ನಾಗಿ ರೂಪಿಸುವುದಕ್ಕಾಗಿ ಭಾರತದ ಎಲ್ಲ ಪ್ರಜೆಗಳಿಗೆ ಸಾಮಾಜಿಕ, ಆರ್ಥಿಕ ಮತ್ತು ರಾಜಕೀಯ ನ್ಯಾಯವನ್ನು ವಿಚಾರ, ಅಭಿವ್ಯಕ್ತಿ, ನಂಬಿಕೆ, ಧರ್ಮ.
ಓಕೆ, ಇದೆಲ್ಲರಿಗೂ ಗೊತ್ತಿದೆ ಅಲ್ವಾ? ಟೈಮ್ ಟೈಮ್ ಆಗ್ಬಾರ್ದು ಅಂತ ನಾನು ಕೇಳ್ತೀನಿ. ಆರ್ಥಿಕ, ಸಾಮಾಜಿಕ, ಜಾತ್ಯತೀತ ಈ ಪದಗಳ ಆಳ ಅಗಲ ಉದ್ದ ಇದೆಯಲ್ಲ, ತುಂಬಾ ಇದೆ.
ಕೇಳಿಸ್ಕೊಳ್ಲಿ ಅಂತ.
ಜಾತ್ಯತೀತ ಅಂದ್ರೆ ಒಂದು ಅರ್ಥ ಇದೆ, ಸಾಮಾಜಿಕ ಅಂದ್ರೆ ಅರ್ಥ ಇದೆ.
ತಾಳ್ಮೆನೇ ಇಲ್ಲ ಅಲ್ಲಿ ಕೇಟಾಗೆ.
ಆ ಅರ್ಥಗಳನ್ನು ನೀವು ಹುಡುಕ್ಬೇಕು. ಸುಮ್ಮನೆ ಓದ್ತೀನಿ, ಕೇಳ್ಕಂತೀನಿ, ಹಿಂಗ್ ಅನ್ಕಂತೀನಿ, ಹೋಗ್ತೀನಿ, ಮತ್ ಕಸ ಒಸಿತೀನಿ, ಮತ್ ಬಾಣ್ವಾರ್ದ್ ಮಾಡ್ತೀನಿ, ಅದಲ್ಲ. ಜವಾಬ್ದಾರಿ ತಗೊಬೇಕು. ನಾವೆಲ್ಲರೂ ಒಂದೇ, ಜಾತಿ, ಧರ್ಮ, ಮತ, ಪಂಥ ಬಿಟ್ಟು ನಾವೆಲ್ಲರೂ ಒಂದೇ, ಹೌದಲ್ವಾ? ಕ್ಲೀನಿಂಗು,
ತರಕಾರಿ ತಿನ್ನಲ್ಲ ಸರ್ ಇವರೆಲ್ಲ, ಡಸ್ಟ್ಬಿನ್ ಇದು ತಿನ್ಕೊಳಕ್ ಹಾಕ್ತಾರೆ, ಕಿಟಕಿ ಸುತ್ತ ಹಾಕ್ತಾರೆ, ನೋಡ್ಕೊಂಬರ್ರಿ ಒಂದ್ಸರಿ.
ತರಕಾರಿ, ಆಕ್ಚುಲಿ ಕೆಲವೊಂದು ವಿಟಮಿನ್ಗಳು ಬೇಕು, ತಿನ್ರಿ. ಅದು ತರಕಾರಿ ಒಬ್ಬ ರೈತನ ಶ್ರಮ, ನೀವು ಅದನ್ನ ಹೇಗ್ ಬೇಕಾಗಿ ಬಿಸಾಕ್ಬೇಡಿ.
ಹಿಂಗೆ ಎಸಿತಾರೆ.
ಒಳ್ಳೆ ತರಕಾರಿನೇ ತಂದಿರ್ತಾರೆ, ತಿನ್ನಿ. ಏನಾದ್ರು ಪ್ರಾಬ್ಲಮ್ ಇದೆಯಾ ಹೇಳ್ರಿ ಧೈರ್ಯವಾಗಿ, ತಿನ್ರಿ. ಸುಮ್ಮನೆ ಅದು ನಿಮಗೆ ಕೊಟ್ಟಿಲ್ಲ ಒಂದ್ ಕ್ಯಾರೆಟ್, ಒಂದ್ ಬೀಟ್ರೋಟೋ, ಒಂದ್ ಇನ್ನೇನೋ, ನನಗೆ ಆಗಲ್ಲಪ್ಪ, ನನಗೆ ಹೋಗಲ್ಲಪ್ಪ, ಎಷ್ಟು ದಿನ ಹೇಳ್ತೀರಾ ಇನ್ನುವೆ? ಇದೆಲ್ಲ ನೀವು ತಿನ್ಲಿ, ನಿಮಗೆ ಇಷ್ಟು ವಿಟಮಿನ್ ಸಿಗ್ಲಿ ಅಂತ ಮಾಡ್ತಿರೋದು. ಎಷ್ಟೋ ಜನ ಮಕ್ಳಿಗೆ ಯಾವ್ದು ಸಿಗ್ತಾನೆ ಇಲ್ಲ. ನಿಮಗೆ ಸುಳ್ಳು ಹೇಳೋದಲ್ಲ, ಕೆಲವು ನಾವು ನೋಡಿದೀವಿ. ನೀವೇನ್ ಮುದ್ದೆ ಉಣ್ತಿದ್ರಲ್ಲ ಇಷ್ಟು, ನಮಗೆ ನಾನು ಹಾಸ್ಟೆಲ್ ಇದ್ದಾಗ ಇಷ್ಟು ದಪ್ಪ ಮುದ್ದೆ ಮಾಡೋರು. ಆ ಮುದ್ದೆ ತಿಂದಿದ್ಕೆ ಒಂಚೂರು ನಾವ್ ಏನೋ ಪರವಾಗಿಲ್ಲ ಅನ್ನಂಗಿದೀವಿ. ಒಳ್ಳೆ ಆಹಾರ ಊಟ ಮಾಡಿ.
ನಮ್ಮ ಮಕ್ಳಿಗೆ ಮುದ್ದೆನೇ ಇಷ್ಟ.
ಆಮೇಲೆ ವಾರ್ಡನ್ ಅಲ್ಲಿ ತಟ್ಟೆಲಿ ಒಂದ್ ಏನಾದ್ರು ಇತ್ತು ಅಂದ್ರೆ ರಪ್ ರಪ್ ಅಂತ ಬಿಡ್ತಿದ್ದ ಕಾಲ ನಾವು ನೋಡಿದೀವಿ.
ಮುದ್ದೆ ಬಿಸಾಕ್ತಾರೆ
ಇಲ್ಲೇನ್ ಆತರ ಮಾಡ್ತಾ ಇಲ್ಲಲ್ಲ ವಾರ್ಡನ್. ಅದೇ ಅವ್ರು ಹೇಳಿದ್ರು, ವಾರ್ಡನ್ ಏನೋ ಇನ್ಚಾರ್ಜ್ ಅಥವಾ ಇನ್ನೊಂದು ಸ್ಟಾಫ್ ಏನೋ ಪ್ರಾಬ್ಲಮ್ ಇದೆ ಅಂತ ಹೇಳಿದ್ರು. ಬಟ್ ಇದಾರಲ್ಲ ಮೇಡಮ್, ಇದಾರಲ್ಲ ಮೇಡಮ್, ಈಗ ನಿಮ್ಗೆ ಏನಾದ್ರು ಆರೋಗ್ಯದ ಸಮಸ್ಯೆ ಆದ್ರೆ ಸ್ಪಂದಿಸ್ತಾ ಇದಾರಲ್ವಾ, ಇರ್ತಾರಲ್ವಾ? ನೀವು ಅವ್ರಿಗೆ ಸ್ಪಂದಿಸ್ರಿ, ಅವ್ರು ನಿಮಗೆ ಸ್ಪಂದಿಸ್ತಾರೆ. ಆಗ್ಬೋದಾ? ಖಂಡಿತ. ಊಟ ಮಾಡ್ರಿ, ಒಳ್ಳೊಳ್ಳೆ ಊಟ ಏನಿದೆ ಅದನ್ನ ಮಾಡ್ರಿ. ತುಂಬಾ ತೊಂದರೆ ಆಗ್ತಾ ಇದೆ ಅಂದ್ರೆ ಹೇಳ್ಕೊಳ್ರಿ ಮೇಡಮ್. ನನಗೆ ಆಕ್ಚುಲಿ ಮೇಡಮ್ ಎಲ್ಲ ಬಂದು ಸರಿಯಲ್ಲಿರೋದೇನೋ ಅದಷ್ಟು ಅರವತ್ನಾಲ್ಕು ಲಕ್ಷ ಟೆಂಡರ್ ಕರೆಕ್ಟ್ ಆಗಿ ಕೆಲಸ ಆಗ್ತಾ ಇದೆಯಲ್ಲ ಅಂತ ನಾನು ಮಾನಿಟರಿಂಗ್ ಮಾಡ್ಬೇಕು, ನಾನು ಮಾಡ್ತೀನಿ. ಇನ್ನೂ ಬಂದಿಲ್ಲ ಅವ್ರು, ಯಾಕೆ ಬಂದಿಲ್ಲ ಅಂತ ನಾನು ಫಾಲೋ ಅಪ್ ಮಾಡ್ತೀನಿ. ಸಣ್ಣ ಪುಟ್ಟದೇನಿದೆ ಈಗ ನೀವು ಲೈಟಿಂಗು, ಇನ್ನೊಂದು ಮತ್ತೊಂದು, ಒಂದು ಮಿಷಿನ್ ಅಲ್ಲಿ ವಾಶ್ ಮಾಡೋಂಥದ್ದು ಅದೇನಿದೆ ಅದು ನಾನು ಮಾಡ್ಕೊಡ್ತೀನಿ. ಆಗ್ಬೋದಾ? ಇನ್ನೇನಾದ್ರು ಬೇಕು ಅಂದ್ರೆ ನಮ್ಮ ನಂಬರ್ಗಳು ಹಾಕಿರ್ತಾರೆ, ಧೈರ್ಯವಾಗಿ ಹೇಳಿ. ನೀವೆಲ್ಲ ಉತ್ತಮ ಪ್ರಜೆಗಳಾಗ್ತೀರಾ? ವಿಚಾರವಂತರಾಗ್ತೀರಾ?
ನಿಮ್ಮಲ್ಲಿ ಭಾರತದ ಭವಿಷ್ಯ ಇದೆಯಲ್ವಾ? ಓಕೆ, thank you. ಬರ್ಲಾ?